ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ಹೊಸ ಅಪ್ಡೇಟ್ನಲ್ಲಿ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವುದು ಮತ್ತು ತಿದ್ದುಪಡಿ ಮತ್ತು ಸೇರ್ಪಡೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇನೆ. ಮತ್ತು ನಾಳೆ ಸಮಯ ಯಾವ ಸಮಯಕ್ಕೆ ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಬಹುದು ಮತ್ತು ಯಾವ ಸಮಯಕ್ಕೆ ತಿದ್ದುಪಡಿ ಮತ್ತು ಹೆಸರು ಸೇರ್ಪಡೆಗೆ ಅವಕಾಶ ಮಾಡಿಕೊಡಲಾಗಿದೆ ನಾಳೆ ಎಂದು ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇನೆ. ಸ್ನೇಹಿತರೆ, ಇನ್ನು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಇದೇ ತರಹದ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು. ಸ್ನೇಹಿತರೆ, ದಯವಿಟ್ಟು ಒಂದೇ ಒಂದು ಲೈಕ್ ಕೊಡುವ ಮೂಲಕ ನಮ್ಮ ಚಾನಲಿಗೆ ನೀವು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಹೊಸ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಲಿಂಕ್ ಆ ಆ ಜಿಲ್ಲೆಗೆ ಬೇರೆ ಬೇರೆ ಇರುತ್ತೆ. ನಾನು ವಿಡಿಯೋ ಕೆಳಗಡೆ ಕೊಟ್ಟಿರುವಂತಹ ಲಿಂಕನ್ನು ಉಪಯೋಗಿಸಿ ನೀವು ಹೊಸ ರೇಷನ್ ಕಾರ್ಡ್ಗೆ ನೀವು ಈಸಿಯಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಪಡಿತರ ಚೀಟಿ ತಿದ್ದುಪಡಿಯು ಕ್ರಮವಾಗಿ ಆಯಾ ಜಿಲ್ಲೆಗಳ ಲಿಂಕ್ ಕೆಳಗಿನಂತೆ ನಾನು ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ ಸ್ನೇಹಿತರೆ. ಫಸ್ಟ್ ಸರ್ವರ್ ಡಿಸ್ಟಿಕ್, ಮೊದಲನೆಯ ಸರ್ವರ್ನಲ್ಲಿ ಬರುವ ಜಿಲ್ಲೆಗಳು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ. ಲಿಂಕ್ ನಾನು ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ. ಆ ಲಿಂಕನ್ನು ಉಪಯೋಗಿಸಿ ನೀವು ಈಸಿಯಾಗಿ ಅಪ್ಲೈ ಮಾಡಬಹುದು. ಸೆಕೆಂಡ್ ಸರ್ವರ್ ಡಿಸ್ಟಿಕ್, ಎರಡನೇ ಸರ್ವರ್ನಲ್ಲಿ ಬರುವ ಜಿಲ್ಲೆಗಳು ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಧಾರವಾಡ, ಗದಗ, ಹಾಸನ್, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ ಹಾಗೂ ವಿಜಯಪುರ. ಸ್ನೇಹಿತರೆ, ಲಿಂಕು ಕೂಡ ಸಹ ಕೆಳಗಡೆ ಕೊಟ್ಟಿರ್ತೀನಿ. ಥರ್ಡ್ ಸರ್ವರ್ ಡಿಸ್ಟಿಕ್, ಮೂರನೇ ಸರ್ವರ್ನಲ್ಲಿ ಬರುವ ಜಿಲ್ಲೆಗಳು ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ ಮತ್ತು ವಿಜಯನಗರ. ಲಿಂಕ್ ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ ಸ್ನೇಹಿತರೆ. All JD DD sir, the following modules are enabled for all three servers. All three server districts PHH NRC filling on 21/5/2024 from 10 AM to 12 PM. ಅಂದರೆ ಸ್ನೇಹಿತರೆ, ನಾಳೆ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸುವವರು ಸಮಯ 10 ಗಂಟೆಯಿಂದ 12 ಗಂಟೆವರೆಗೆ ಅವಕಾಶವನ್ನು ಕೊಡಲಾಗಿದೆ. ಫಸ್ಟ್ ಸರ್ವರ್ ಡಿಸ್ಟಿಕ್ಸ್ ಕೂಡ ನಾನು ನಿಮಗೆ ಹೇಳಿದ್ದೀನಿ ಸ್ನೇಹಿತರೆ, 21/5/2024. ಸ್ನೇಹಿತರೆ, ಅದರ ಪ್ರಕಾರ ನೀವು ಹೊಸ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ಅಮೆಂಡ್ಮೆಂಟ್ ರಿಕ್ವೆಸ್ಟಿಗೆ ಅಂದರೆ ಹೆಸರು ಸೇರ್ಪಡೆ, ತಿದ್ದುಪಡಿ, ಡಿಲಿಷನ್ ಆಪ್ಷನಿಗೆ ಸ್ನೇಹಿತರೆ 12 ಗಂಟೆಯಿಂದ 2 ಗಂಟೆವರೆಗೆ ನಿಮಗೆ ಅವಕಾಶವನ್ನು ಕೊಡಲಾಗಿದೆ. ನೆಕ್ಸ್ಟ್ ಸೆಕೆಂಡ್ ಸರ್ವರ್, ಸೆಕೆಂಡ್ ಸರ್ವರ್ ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂತ ನಾನು ನಿಮಗೆ ವಿಡಿಯೋನಲ್ಲಿ ಮೊದಲೇ ಹೇಳಿಬಿಟ್ಟಿದ್ದೀನಿ ಸ್ನೇಹಿತರೆ. ಸೆಕೆಂಡ್ ಸರ್ವರ್ ಡಿಸ್ಟಿಕ್ಕಿಗೆ 21/5/2024, ಅಂದರೆ ನಾಳೆ ದಿನಾಂಕಕ್ಕೆ 2 ಗಂಟೆಯಿಂದ 4 ಗಂಟೆಗೆ ಅಮೆಂಡ್ಮೆಂಟ್ ರಿಕ್ವೆಸ್ಟನ್ನು ಕೊಡಲಾಗಿದೆ. ಅಮೆಂಡ್ಮೆಂಟ್ಸ್ ಅಂತ ಹೇಳಿದರೆ ಸ್ನೇಹಿತರೆ, ನಿಮಗೆ ತಿದ್ದುಪಡಿ ಮತ್ತು ಸೇರ್ಪಡೆಗೆ ಅವಕಾಶವನ್ನು ಕೊಡಲಾಗಿದೆ. Third server districts amendment request ಸ್ನೇಹಿತರೆ, 4 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ನಿಮಗೆ ಹೆಸರು ಸೇರ್ಪಡೆ ಮತ್ತು ತಿದ್ದುಪಡಿಗೆ ಅವಕಾಶವನ್ನು ನೀಡಲಾಗಿದೆ. All three servers districts PHH approval on 22/5/2024. ಅಂದರೆ ಸ್ನೇಹಿತರೆ, ನೀವು 21ನೇ ತಾರೀಕಿಗೆ ಹಾಕಿರುವಂತಹ ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸುವವರು ಮತ್ತು ಅಮೆಂಡ್ಮೆಂಟ್ ಅಂದರೆ ಹೆಸರು ಸೇರ್ಪಡೆ ಮತ್ತು ತಿದ್ದುಪಡಿ ಮಾಡಿರುವಂತಹ ರೇಷನ್ ಕಾರ್ಡ್ಗಳಿಗೆ ನೀವು ಅಕ್ನಾಲೆಜ್ಮೆಂಟ್ ತಗೊಂಡು 22ನೇ ತಾರೀಕಿಗೆ 21ನೇ ತಾರೀಕಿಗೆ ನೀವು ಏನೆಲ್ಲ ನೀವು ಹೊಸದು ಮತ್ತು ಅಮೆಂಡ್ಮೆಂಟ್ ಅಂದರೆ ಸೇರ್ಪಡೆ ಮತ್ತು ತಿದ್ದುಪಡಿ ಮಾಡಿರುವಂತಹ ರೇಷನ್ ಕಾರ್ಡ್ಗಳಿಗೆ 22/5/2024ಕ್ಕೆ ಸ್ನೇಹಿತರೆ 11ರಿಂದ 12 ಗಂಟೆವರೆಗೆ ನಿಮಗೆ ಅವಕಾಶವನ್ನು ಕೊಡಲಾಗಿದೆ. ಅಪ್ರೂವಲ್ ಆನ್ 22/5/2024, ಅಂದರೆ ನೀವು 21ನೇ ತಾರೀಕಿಗೆ ಹಾಕಿರುವಂತಹ ಹೊಸ ರೇಷನ್ ಕಾರ್ಡ್ ಅರ್ಜಿ ಮತ್ತು ಸೇರ್ಪಡೆ ಮತ್ತು ತಿದ್ದುಪಡಿ ಅರ್ಜಿಗಳಿಗೆ ನಿಮಗೆ ಹೊಸ ರೇಷನ್ ಕಾರ್ಡ್ ಅಪ್ರೂವಲ್ ಆಗೋದು ಸಮಯ ಸ್ನೇಹಿತರೆ 12 ಗಂಟೆಯಿಂದ 1 ಗಂಟೆ ಮಾತ್ರ. ಸ್ನೇಹಿತರೆ, ಇದೊಂದು ಈಗ ಗಮನಿಸಿ, important note: as directed by Additional Director IT sir, PHH, NRC and GSC, approval should be done only for medical emergency cases which was sent to the officer earlier. ಸ್ನೇಹಿತರೆ, ಈ ಒಂದು ಅವಕಾಶ ಅನುಮೋದನೆಯನ್ನು ವೈದ್ಯಕೀಯ ತುರ್ತು ಪ್ರಕರಣಗಳಿಗೆ ಮಾತ್ರ ಈ ಕಚೇರಿಗೆ ಕಳುಹಿಸಲಾಗಿದೆ. ಅಂದರೆ ಸ್ನೇಹಿತರೆ, ಇದು ಎಲ್ಲರಿಗೂ ಅನ್ವಯಿಸುವುದಿಲ್ಲ. ವೈದ್ಯಕೀಯ ತುರ್ತು ಚಿಕಿತ್ಸೆಗೆ ಪ್ರಕರಣಗಳಿಗೆ ಮಾತ್ರ ನಾಳೆ ರೇಷನ್ ಕಾರ್ಡ್, ಹೊಸ ರೇಷನ್ ಕಾರ್ಡ್ಗಳಿಗೆ ಮತ್ತು ತಿದ್ದುಪಡಿ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ಮಾಡಿಕೊಡಲಾಗಿದೆ. ನೀವು ಏನಾದರೂ ನಾಳೆ ಎಮರ್ಜೆನ್ಸಿ ಪರ್ಪಸ್ಸಿಗೆ ನೀವು ರೇಷನ್ ಕಾರ್ಡ್, ಹೊಸ ರೇಷನ್ ಕಾರ್ಡ್ ಅಪ್ಲೈ ಮಾಡ್ತಾ ಇಲ್ಲ ಅಥವಾ ಎಮರ್ಜೆನ್ಸಿ ಪರ್ಪಸ್ಸಿಗೆ, ತುರ್ತು ಚಿಕಿತ್ಸೆಗೆ, ವೈದ್ಯಕೀಯ ಚಿಕಿತ್ಸೆಗೆ ನೀವು ತಿದ್ದುಪಡಿ ಮತ್ತು ಸೇರ್ಪಡೆ ಮಾಡ್ತಾ ಇಲ್ಲ ಅಂತ ಹೇಳಿದರೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ನಿಮಗೆ ಆ ರೇಷನ್ ಕಾರ್ಡ್ ನಿಮಗೆ ಸಿಗಲ್ಲ. ದಯವಿಟ್ಟು ಸ್ನೇಹಿತರೆ ಗಮನಿಸಿ, ನಿಮಗೆ ಎಲೆಕ್ಷನ್ ಆದ ನಂತರ ತುರ್ತು ಚಿಕಿತ್ಸೆಗೆ ಬಿಟ್ಟು ಸಹ ಅವರಿಗೂ ಸಹ ಮತ್ತು ನಾರ್ಮಲ್ ಮನುಷ್ಯರಿಗೂ, ಅಂದರೆ ನಿಮಗೂ ಸಹ ಸ್ನೇಹಿತರೆ, ಹೊಸ ರೇಷನ್ ಕಾರ್ಡಿಗೆ ಮತ್ತು ತಿದ್ದುಪಡಿ ರೇಷನ್ ಕಾರ್ಡಿಗೆ ಅವಕಾಶವನ್ನು ಕೊಡುತ್ತಾರೆ. ಅಲ್ಲಿವರೆಗೂ ನೀವು ವೇಟ್ ಮಾಡಿ. ಯಾರು ದಯವಿಟ್ಟು ಗಮನಿಸಿ ಸ್ನೇಹಿತರೆ, ನೀವು ಎಲ್ಲರೂ ಕಂಪ್ಯೂಟರ್ ಅಂಗಡಿಗೆ ಹೋಗಿ ನೀವು ಲೈನ್ ಮಾಡ್ಕೊಂಡು ನೀವು ಅಲ್ಲಿ ಕ್ಯೂನಲ್ಲಿ ನಿಂತ್ಕೋಬೇಡಿ. ಏಕೆಂದರೆ ನಿಮಗೆ ಎಮರ್ಜೆನ್ಸಿ ಪರ್ಪಸ್ ಇದೆಯಾ, ವೈದ್ಯಕೀಯ ಪರ್ಪಸ್ ಇದೆಯಾ ಅಂತ ಹೇಳಿದರೆ ಮಾತ್ರ ಸ್ನೇಹಿತರೆ, ನೀವು ದಯವಿಟ್ಟು ನೀವು ಕಂಪ್ಯೂಟರ್ ಸೆಂಟ್ರನ್ನು ಭೇಟಿ ನೀಡಿ ನೀವು ಹೊಸ ಅರ್ಜಿಗೆ ಅಥವಾ ಸೇರ್ಪಡೆ ಮತ್ತು ತಿದ್ದುಪಡಿಗೆ ನೀವು ಅರ್ಜಿಯನ್ನು ಸಲ್ಲಿಸಿ.
ಸ್ನೇಹಿತರೆ, ಇನ್ನೊಂದು ಸತಿ ಹೇಳ್ತೀನಿ, ಏಕೆಂದರೆ ಸ್ನೇಹಿತರೆ, ಇಂಥ ಸಮಯದಲ್ಲಿ ಸರ್ವರ್ಸ್ ಭಾಳ ಸಮಸ್ಯೆ ಇರುತ್ತದೆ. ಏಕೆಂದರೆ ಇದು ಬರೀ ಮೆಡಿಕಲ್ ಎಮರ್ಜೆನ್ಸಿ ಕೇಸಸ್ಸಿಗೆ ಮಾತ್ರ, ವೈದ್ಯಕೀಯ ತುರ್ತು ಪ್ರಕರಣಗಳಿಗೆ ಮಾತ್ರ ಈ ಒಂದು ಅರ್ಜಿ ಸಲ್ಲಿಸಲು ನಾಳೆ ಅವಕಾಶವನ್ನು ಕೊಟ್ಟಿದ್ದಾರೆ. ನೀವು ಅದರಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ತೀನಿ ಅಂತ ಹೇಳಿದರೆ ಸ್ನೇಹಿತರೆ, ಹಾಕೋಕ್ಕೆ ಸಾಧ್ಯ ಇಲ್ಲ. ಹಾಕಿದ್ರೂ ಸಹ ನಿಮಗೆ ರೇಷನ್ ಕಾರ್ಡ್ ಅಪ್ರೂವಲ್ ಆಗಲ್ಲ. ನಿಮಗೆ ನಿಮ್ಮ ಸಮಯ ವೇಸ್ಟ್ ಆಗುತ್ತೆ ಮತ್ತು ನಿಮ್ಮ ದುಡ್ಡು ವೇಸ್ಟ್ ಆಗುತ್ತೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಇತರ ಸ್ನೇಹಿತರನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.